Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ tata neu credit card ಬಗ್ಗೆ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ನೀವೇನಾದರೂ ಫಸ್ಟ್ ಟೈಮ್ credit ಕಾರ್ಡ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ, ಒಂದು ಹೊಸ credit card ತಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂದರೆ ನಿಮ್ಮ ಮೊಬೈಲ್ ಫೋನ್ ಮೂಲಕ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಇನ್ಸ್ಟಂಟ್ ಅಪ್ರೂವಲ್ credit card ಆಗಿರೋದ್ರಿಂದ ಒಂದು ತುಂಬ ಬೆನಿಫಿಟ್ಸ್ಗಳು ಈ ಒಂದು credit ಕಾರ್ಡ್ನಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಒಂದು ನಿಯೋ ಕ್ರೆಡಿಟ್ ಕಾರ್ಡ್ನಲ್ಲಿ ಏನೆಲ್ಲ ಒಂದು ಬೆನಿಫಿಟ್ಸ್ ಇದೆ, ಯಾವ ರೀತಿ ಅಪ್ಲೈ ಮಾಡೋದು, ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂತ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಈ credit ಕಾರ್ಡ್ನ ಬೆನಿಫಿಟ್ಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಯಾವುದೇ ರೀತಿ ಜಾಯ್ನಿಂಗ್ ಫೀಸ್ ಇಲ್ಲ ಅಂತ ಹೇಳ್ಬೋದು. ಫ್ರೀ ಆಫ್ ಕಾಸ್ಟ್ ಈ credit card ನಿಮಗೆ ಸಿಗ್ತಾ ಇದೆ. ಆಮೇಲೆ ಮುಖ್ಯವಾಗಿ ಪ್ರತಿ ವರ್ಷಕ್ಕೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಮೂವತ್ತೈದು ಸಾವಿರ ರೂಪಾಯಿವರೆಗೂ ನೀವು ಸೇವಿಂಗ್ಸ್ನ ಮಾಡ್ಬೋದು. ಆಮೇಲೆ ನೀವೇನಾದರೂ ಟಾಟಾ ಬ್ರ್ಯಾಂಡ್ಸಲ್ಲಿ ನೀವು ಶಾಪಿಂಗ್ ಮಾಡ್ತೀರಾ ಅಂತಂದರೆ ನಿಮಗೆ ಟಾಟಾ ನಿಯೋ ಪಾಯಿಂಟ್ಸ್ ಅಂತ ಇಲ್ಲಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಬಿಗ್ ಬಾಸ್ಕೆಟ್ನಲ್ಲಿ, ಏರ್ ಏಷ್ಯಾದಲ್ಲಿ, ಟಾಟಾ ಒನ್ ಎಮ್ ಜಿನಲ್ಲಿ, ಕ್ರೋಮಾನಲ್ಲಿ, ಟಾಟಾ ಕ್ಲಿಕ್ನಲ್ಲಿ, ವೆಸ್ಟ್ ಸೈಡ್ನಲ್ಲಿ, ಟೈಟಾನಲ್ಲಿ, ತನಿಷ್ಕದಲ್ಲಿ ನೀವು ಶಾಪಿಂಗ್ ಮಾಡ್ತೀರಾ ಅಂದರೆ ಅಪ್ ಟು ಸೆವೆನ್ ಪರ್ಸೆಂಟ್ವರೆಗೂ ನಿಮಗೆ ಇಲ್ಲಿ ಸೇವಿಂಗ್ಸ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ನೀವೇನಾದರೂ ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂದರೆ ಯು ಪಿ ಐ ಸ್ಪೆಂಡ್ಸ್ ಮೇಲೆ ನಿಮಗೆ ಒನ್ ಪರ್ಸೆಂಟ್ ಸೇವಿಂಗ್ಸ್ ಆಗುತ್ತೆ. ಬಿಲ್ ಪೇಮೆಂಟ್ಸ್ ಮೇಲೆ ಟೂ ಪರ್ಸೆಂಟ್ ಸೇವಿಂಗ್ಸ್ ಆಗುತ್ತೆ. ಆಮೇಲೆ ನೀವೇನಾದರೂ ನಿಮ್ಮ ಕಾರ್ಗೆ, ಬೈಕಿಗೆ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕಿಸ್ತೀರಾ ಅಂದರೆ one percent fuel surcharge waiver ಸಹಿತ ಇಲ್ಲಿ ಕೊಡ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ನೀವೇನಾದರೂ ಫ್ಲೈಟಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂದರೆ ನಿಮಗೆ ವರ್ಷಕ್ಕೆ ನಾಲ್ಕು ಡೊಮೆಸ್ಟಿಕ್ ಲಾಂಜ್ ಆಕ್ಸೆಸ್ ಸಹಿತ ಇಲ್ಲಿ ಕೊಡ್ತಾ ಇರುವಂಥದ್ದು. ಸೊ ಇಷ್ಟೆಲ್ಲ ಒಂದು ಬೆನಿಫಿಟ್ಸ್ನ ಕೊಡ್ತಕ್ಕಂಥ ಈ ಒಂದು credit ಕಾರ್ಡ್ಗೆ ಏನೆಲ್ಲ ಒಂದು ಎಲಿಜಿಬಿಲಿಟಿ ಇರಬೇಕು ಅಂತ ನೋಡೋದಾದರೆ ನಿಮ್ಮ ವಯಸ್ಸು ಇಪ್ಪತ್ತೊಂದರಿಂದ ಅರವತ್ತೈದು ವಯಸ್ಸಾಗಿರಬೇಕು. ಸೊ ನೀವು ಸ್ಯಾಲರಿಡ್ ಅಥವಾ ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದ್ರೂ ಸಹಿತ ನಿಮ್ಗೆ ಕೊಡ್ತಾರೆ. ಸ್ಯಾಲರಿಡ್ ಇದ್ರಿ ಅಂತಂದರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಇರಬೇಕಾಗತ್ತೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಒಂದು ಆರು ಲಕ್ಷ ರೂಪಾಯಿವರೆಗೂ ನಿಮ್ಮ ಒಂದು ಆ, ಒಂದು ವರ್ಷದ ಇನ್ಕಮ್ ಇಲ್ಲಿ ಇರಬೇಕಾಗತ್ತೆ. ಆಮೇಲೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡೋದಾದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಒಂದು ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಎಲ್ಲ ಫಾರ್ಮನ್ನು ನೀಟಾಗಿ ಫಿಲಪ್ ಮಾಡಿ, ಎಲ್ಲ ಒಂದು ಡಾಕ್ಯುಮೆಂಟೇಷನ್ ಅಪ್ಲೋಡ್ ಮಾಡುವ ಮೂಲಕ ನೀವು ಆರಾಮಾಗಿ ಅಪ್ಲಿಕೇಶನ್ ಹಾಕ್ಬೋದು. ಇನ್ಸ್ಟಂಟ್ ಅಪ್ರೂವಲ್ ಕಾರ್ಡ್ ಆಗಿರೋದ್ರಿಂದ ಒಂದು ತುಂಬ ಬೆನಿಫಿಟ್ಸ್ಗಳು ಸಹಿತ ಇಲ್ಲಿ ಸಿಗ್ತಾ ಇದೆ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಹೊಸದಾಗಿ credit card apply ಮಾಡ್ತಾ ಇದ್ದಾರೆ ಅಂತಂದರೆ, ನೆಸೆಸರಿ ಇತ್ತು ಅಂದರೆ ಅವ್ರಿಗೂ ಸಹಿತ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.